ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹಾಯ್. ಏನು ಗೊತ್ತಾ, ಇವತ್ತು ಹೇಳೋಕೆ ಹೊರಟಿರೋ ವಿಚಾರ ಏನು ಅಂದರೆ, ಸದಾ ಪುಷ್ಪ, ನಿತ್ಯ ಪುಷ್ಪ ಅಂತ ಕೇಳಿದ್ದೀರಲ್ವಾ, ಅದ್ರ ಬಗ್ಗೆನೇ ಇವತ್ತು ಮಾತಾಡ್ತಾ ಇರೋದು ನಾನು. ಏನು ಗೊತ್ತಾ, ಇದು ದಿನನಿತ್ಯವೂ ನಾವು ಇದನ್ನು ಬಳಸ್ಕೋಬೋದು, ಆರೋಗ್ಯಕ್ಕೂ ಬಳಸ್ಕೋಬೋದು, ಔಷಧಿ ರೂಪವಾಗೂ ಬಳಸ್ಕೋಬೋದು, ಮತ್ತು ಅದನ್ನು ಪೂಜೆಗೂ ಕೂಡ ಬಳಸ್ತೀವಿ. ಈ ಹೂವನ್ನ ನಾವು ಶಿವನ ಪೂಜೆಗೆ ಬಳಸ್ತೀವಿ. ನಿತ್ಯ ಪುಷ್ಪ, ಸದಾ ಪುಷ್ಪ, ಶಿವ ಪೂಜೆ ಹೂವು ಅಂತಲೂ ಕೂಡ ಕರಿತೀವಿ ಇದನ್ನು. ಇವು ಮನೆ ಹತ್ರ ಇದಕ್ಕೇನು ಯಾವುದೇ ಥರದ ಆರೈಕೆ ಏನಿಲ್ಲ, ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಇದನ್ನು ಪಾಟಲ್ಲಿ ಹಾಕಿ ಕೂಡ ಬೆಳೆಸ್ಬೋದು, ಮನೆ ಹತ್ರನೇ ಹಿತ್ತಲಲ್ಲಿ ಕೂಡ ಬೆಳೀಬೋದು. ಮನೆ ಹತ್ರ ಜಾಗ ಇದ್ದರೆ ಮನೆ ಮುಂಭಾಗದಲ್ಲಿ ಕಾಂಪೌಂಡಲ್ಲಿ ಕೂಡ ಬೆಳೆಸ್ಕೋಬೋದು. ಇದನ್ನು ಇಂಗ್ಲೀಷ್ನಲ್ಲಿ ಮದಾಸ್ಕರ್ ಪೆರಿವಿಂಕಲ್ ಅಂತ ಕರೀತಾರೆ, ಮತ್ತು ಹಿಂದಿಲಿ ಕೂಡ ಕರೀತಾರೆ. ಇದನ್ನ sadabahar ಅಂತ ಕರೀತಾರೆ. ಸದಾ ಪುಷ್ಪ, ಬಾಗಿಲಿನ ಹೊರಗಡೆ ಯಾವಾಗಲೂ ಅರಳಿರುತ್ತೆ. ಇದು ಸಣ್ಣ ಸಣ್ಣದಾಗಿ ಗೊಂಚು ಕೂಡ ಇರುತ್ತೆ, ಗೊಂಚು ಗೊಂಚಲಾಗಿ ಕೂಡ ಹೂ ಬಿಟ್ಟಿರುತ್ತೆ ಇದು. ಮತ್ತು ಇದರಿಂದ ಉಪಯುಕ್ತವಾದ, ಅತಿ ಉಪಯುಕ್ತವಾದ ಮಾಹಿತಿ ಅಂತ ಅಂದರೆ, ಇದನ್ನು ಮಧುಮೇಹಕ್ಕೆ ರಾಮಬಾಣ ಅಂತಲೇ ಕರಿಬೋದು ಈ ಔಷಧಿನ, ಈ ಗಿಡಮೂಲಿಕೆನ. ಮಧುಮೇಹಕ್ಕೆ ರಾಮಬಾಣ ಅಂತ ಯಾಕೆ ಕರಿತೀವಿ ಅಂದರೆ, ಇದರಲ್ಲಿ ಮಧುಮೇಹ ಅಂದರೆ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ ನಿಮಗೆ, ಶುಗರ್ ಅಂತ. ಶುಗರ್ ಪೇಷಂಟ್ಸು ಇದನ್ನು ಟೀ ಥರ ಮಾಡಿಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಅವ್ರಿಗೆ ಮಧುಮೇಹ ಕಂಟ್ರೋಲಲ್ಲಿ ಇರುತ್ತೆ. ತುಂಬ ಜಾಸ್ತಿ ಆಗಿಬಿಟ್ಟಿರುತ್ತೆ ಶುಗರು, ಇವಾಗ 300 400 ಈ ಥರ ಎಲ್ಲ ಆಗ್ಬಿಟ್ಟಿರುತ್ತೆ. ಅವ್ರಿಗೆ ಸಡನ್ನಾಗಿ ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ, ಅದು ಮೆಡಿಸನ್ ತೊಗೋತಿರ್ತಾರೆ. ಮೆಡಿಸನ್ ತೊಗೊಂಡ್ರೂ ಕೂಡ ಈ ಮನೆ ಮದ್ದನ್ನು ನೀವು ಮಾಡ್ಕೋಬೋದು. ಹೇಗೆ ಅಂದರೆ, ಈ ಎಲೆಗಳಿರ್ತವೆ ನೋಡಿ, ಸದಾಪುಷ್ಪದ ಎಲೆಗಳು, ಆ ಎಲೆಗಳನ್ನ ಬಿಡಿಸ್ಕೊಂಡು ಒಂದು 100 ml ಅಷ್ಟು ನೀರಿಗೆ ಇದನ್ನು ಹಾಕಿ ಚೆನ್ನಾಗಿ ಕುದಿಸೋದು. ಕುದಿಸಿ ಅದನ್ನು ಒಂದು 50 ml ಆಗೋ ತನಕ ಕುದಿಸಿ, ಅದಕ್ಕೆ ಅದನ್ನು ಹಾಗೆ ಕುಡಿಬೇಕು. ಅದನ್ನು ಕುಡಿಯೋಕ್ಕಾಗಲ್ಲ ಅಂದರೂ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಹನಿ ಹಾಕ್ಕೊಂಡು ಕುಡಿಬೋದು. ಇದನ್ನು ಮಾಡ್ತಾ ಬನ್ನಿ, ಇದನ್ನು ಡೈಲಿ ಮಾಡ್ತಾ ಬರಬೇಕು ನೀವು. ಇದನ್ನು ಮಾಡ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ ಕ್ರಮೇಣ. ಇದನ್ನು ಮಾಡ್ತಾ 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 ಕ್ರಮೇಣ ಇದರ ನಿಮಗೆ ಶುಗರ್ ಲೆವೆಲ್ ಎಷ್ಟಿದೆ ಅಂತ ನೀವು ಚೆಕ್ ಮಾಡಿಸಿದಾಗ ನಿಮಗೆ ತಿಳಿಯುತ್ತೆ ಇದರಿಂದ ಕಡಿಮೆ ಆಗಿದೆ ಅಂತ. ಉತ್ತಮವಾದ ಮನೆಮದ್ದು ಇದು ಫ್ರೆಂಡ್ಸ್, ಇದನ್ನು ಮಾಡಿ ನೀವು. ಮತ್ತು ಏನಂದರೆ, ಶಿವಪೂಜೆಗೆ ಅಂತಲೇ ಬಳಸ್ತೀವಿ ಅಂತ ಅಲ್ಲ, ಸಾಮಾನ್ಯವಾಗಿ ಹೂವು ದೇವ್ರಿಗೆ ಹಾಕ್ತಾ ಇರ್ತೇವೆ. ನಿತ್ಯ ಪೂಜೆ ಮಾಡೋರು ಈ ಹೂವನ್ನ ಬೆಳೆಸ್ತಾ ಇರ್ತಾರೆ. ಇದನ್ನು ಬೇಕು, ಅದನ್ನು ಬಿಸಾಡ್ತೀವಿ ನೋಡಿ, ದೇವರಿಂದ ತೆಗ್ದಾದ್ಮೇಲೆ ಹೂ ಬಿಸಾಡ್ತೀವಲ್ಲ, ಅದನ್ನು ಬಿಸಾಡೋ ಬದಲು ಇಲ್ಲ ಅದನ್ನು ತಗೊಂಡು ನೀರಲ್ಲಿ ಹಾಕಿ ಕುದಿಸಿ, ಅದು ಆ ರಸ ಇರುತ್ತೆ ನೋಡಿ, ಆ ರಸಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡು ಅದರ ರಸದಲ್ಲಿ ಕಡಲೆ ಹಿಟ್ಟು ಕಲಸಿ ಸ್ವಲ್ಪ ಮುಖಕ್ಕೆ ಹಚ್ಚೋದ್ರಿಂದ ಆ ಮುಖದಲ್ಲಿ ಒಂಥರ ಮೊಡವೆಗಳಾಗಿರುತ್ತೆ ನೋಡಿ, ಕಲೆಗಳೆಲ್ಲ ಉಳ್ಕೊಂಡಿರುತ್ತೆ, ಅದು ಕೂಡ ಹೋಗುತ್ತೆ. ಈ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ ನೋಡಿ, ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಅದು ಕಡಿಮೆ ಆಗುತ್ತೆ. ಹಾಗೆ ಮಾಡಿ ಮನೆಮದ್ದು. ಮತ್ತು ಹೂವು ಇರುತ್ತೆ ನೋಡಿ, ಹೂವಿಂದ ಸ್ವಲ್ಪ ರಸ ತಗೊಂಡು ಅದಕ್ಕೂ ಸ್ವಲ್ಪ ಆ ಹೂವಿಂದ ರಸ ತಗೊಂಡು ಆ ರಸನ ರೋಸ್ ವಾಟರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಚೋದ್ರಿಂದ ಗ್ಲೋನೆಸ್ಸು ಬರುತ್ತೆ ಆ ಮುಖದಲ್ಲಿ, ಗ್ಲೋನೆಸ್ಸು ಬರುತ್ತೆ. ಇದು ಸೌಂದರ್ಯವರ್ಧಕ ಹೌದು, ಆಯುರ್ವೇದ ಹೌದು, ಪುಷ್ಪ ಪೂಜೆಗೆ ಬಳಸುವಂಥ ಹೂವು ಕೂಡ ಹೌದು. ಇದು ನಾವು ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತೀವಿ? ಮನೆ ಹತ್ರ ಇರುವಂತಹ ಈ ಸಸ್ಯಗಳನ್ನು ಯಾಕೆ ನೆಗ್ಲೆಕ್ಟ್ ಮಾಡ್ತೀವಿ? ಇದೇನೋ ಹೂವನ ಅಂತ ಬಿಟ್ಬಿಡ್ತೀವಿ. ಆ ಥರ ಎಲ್ಲ ಮಾಡಬಾರ್ದು ನಾವು. ಯಾಕೆಂದರೆ ಇದನ್ನು ಉಪಯುಕ್ತವಾಗಿರುವಂಥ ಮಾಹಿತಿಗಳನ್ನ ನಾವು ತಿಳ್ಕೋಬೇಕು. ನಾವು ನಮ್ಗೆ ಆಗುವಷ್ಟು ಸಾಧ್ಯವಾಗುವಷ್ಟು ನಾವು ಇದನ್ನು ಬಳಸ್ಕೋಬೇಕು ಫ್ರೆಂಡ್ಸ್. ಈ ಎಷ್ಟು ಆರೋಗ್ಯ ವೃದ್ಧಿಯಾಗುತ್ತೆ ಇದರಿಂದ, ಯಾವೆಲ್ಲ ರೀತಿ ಆರೋಗ್ಯಕರವಾದಂಥ ಪ್ರಯೋಜನಗಳು ಈ ನಿತ್ಯ ಪುಷ್ಪದಿಂದ ಇದೆ ಅನ್ನೋದು ನಾನು ಇವಾಗಲೇ ತಿಳಿಸಿದ್ದೀನಿ, ಇನ್ನೂ ಕೂಡ ತಿಳಿಸ್ತೀನಿ. ಮತ್ತು ಈ ಪುಷ್ಪ ಸದಾ ಪುಷ್ಪ ನಿತ್ಯ ಪುಷ್ಪ ಏನಂದರೆ ಕ್ಯಾನ್ಸರ್ ರೋಗಕ್ಕೆ ಒಂದು ಮದ್ದು ಅಂತ ಕರೀತಾರೆ ಇದನ್ನು. ಅದನ್ನು ಡಾಕ್ಟ್ರ್ ಹತ್ರ ಹೋಗೇ ಹೋಗ್ತಾರೆ, ಟ್ರೀಟ್ಮೆಂಟ್ ತೊಗೊಂಡೇ ತೊಗೋತಾರೆ. ಅದು ಅಲ್ಲದೇ ಈ ನೈಸರ್ಗಿಕವಾಗಿ ಇದೊಂದು ಕ್ಯಾನ್ಸರ್ನ ಗುಣ ರೋಗನ ವಾಸಿ ಮಾಡುವಂಥ ಗುಣಗಳು ಈ ಗಿಡದಲ್ಲಿ ಇದೆ ಅಂತಲೂ ಕೂಡ ಹೇಳ್ತಾರೆ. ಈ ಎಲೆಗಳನ್ನು ಹೇಳಿದ್ನಲ್ಲ, ಎಲೆಗಳನ್ನ ಕುದಿಸಿ ಅದನ್ನು ಕುಡಿತಾ ಬಂದರೆ ಇದರಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಜಾಸ್ತಿ ಇರೋದ್ರಿಂದ ಕ್ಯಾನ್ಸರ್ ಅಂತ ಜೀವಕೋಶಗಳನ್ನ ಅದನ್ನು ಬೆಳೆಯೋಕೆ ಬಿಡೋದಿಲ್ಲ, ಅದನ್ನು ತಡೆಯುತ್ತೆ. ಆ ಬೆಳವಣಿಗೆ, ಕ್ಯಾನ್ಸರ್ ಜೀವಕೋಶ ಬೆಳವಣಿಗೆನ ತಡೆಯುತ್ತೆ. ಹಾಗಾಗಿ ಇದನ್ನು ಕ್ಯಾನ್ಸರ್ ರೋಗಿಗಳು ಕೂಡ ಇದನ್ನು ಬಳಸ್ಬೋದು. ಯಾವುದೇ ಥರದ ಕ್ಯಾನ್ಸರ್ ಆಗ್ಬೋದು, ಅವರು ಇದನ್ನು ಟೀ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆ ಪರಿಣಾಮವನ್ನು ನೀವು ನೋಡ್ತೀರಾ. ಇದನ್ನು ಹೇಗೆ ಮಾಡಬೇಕು ಅಂದರೆ ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಮಾಡ್ಕೊಂಡು ಕುಡಿಬೇಕು ಈ ಟೀನ. ಮತ್ತು ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ಏನೋ ತೊಗೊಂಡಿರಲ್ಲ ನೀವು, ಇದನ್ನು ಖಾಲಿ ಹೊಟ್ಟೆಲಿ ಇದನ್ನು ತೊಗೊಂಡು ಆದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಬೇರೆ ಏನಾದರೂ ನೀವು ಸೇವನೆ ಮಾಡ್ಬೋದು. ಇದು ಅಷ್ಟು ಒಳ್ಳೆಯದು ನಿಮಗೆ ಆರೋಗ್ಯಕ್ಕೆ. ಆ ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ಒಳ್ಳೆ ಪರಿಣಾಮ ಬೀರುತ್ತೆ ಇದು. ಮತ್ತು ಇದರಿಂದ ಏನಂದರೆ ಈಗ ನೆಮ್ಮದಿನೇ ಇರಲ್ಲ, ಮನಸ್ಸಿಗೆ ಕಿರಿಕಿರಿ ಕಿರಿ ಅನ್ನಿಸ್ತಾ ಇರುತ್ತೆ, ಏನೋ ಒಂಥರ ಮೆಂಟಲಿ ಟಾರ್ಚರ್ ಅನಿಸುತ್ತೆ, ಏನು ನೋಡಿದ್ರು ಏನು ಮಾಡಿದ್ರು ಏನು ಮಾಡೋಕ್ಕೂ ಮನಸ್ಸೇ ಇರೋದಿಲ್ಲ. ಆ ಥರ ಇದು ಮನಸ್ಥಿತಿಯವರು, ಆ ಥರ ಮನಸ್ಥಿತಿ ಇದೆ ಅನ್ನಿಸ್ತಾ ಇರುತ್ತಲ್ಲ, ಅವರು ಕೂಡ ಈ ನಾನು ಹೇಳಿದ್ನಲ್ಲ, ಈ ಪುಷ್ಪದಿಂದ ಈ ಹೂವಿಂದ ಟೀ ಮಾಡಿಕೊಂಡು ಕುಡಿತಾ ಬರೋದ್ರಿಂದ ನಮಗೆ ಮೆಂಟಲಿ ಅದು ಒಂಥರ ಮಾನಸಿಕ ಸಮತೋಲನ ಆಗುತ್ತೆ. ಮತ್ತೀಗ ನಮಗೆ ಮನಸ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ, ಮಾನಸಿಕವಾಗಿ ಸದೃಢರಾಗ್ಬೋದು ನಾವು. ಈ ಟೀನ ರಸನ ತಗೋತಾ ಬಂದರೆ, ಹೂವಿಂದ ಮಾಡಿರೋ ರಸನ ತಗೋತಾ ಬಂದರೆ ನಾವು ನಮಗೆ ಮಾನಸಿಕವಾಗಿ ನಾವು ಒಂಥರ ಸದೃಢರಾಗ್ತೀವಿ. ಒಂಥರ ಹುರುಪು ಬರುತ್ತೆ ಮನಸ್ಸಿಗೆ. ಏನೋ ಒಂಥರ ಕಿರಿಕಿರಿ ಸಮಸ್ಯೆ ಆ ಥರ ಏನೂ ಅನಿಸೋದೇ ಇಲ್ಲ. ಅದೆಲ್ಲ ಕಡಿಮೆ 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 ಆಗ್ತಾ ಬರುತ್ತೆ. ಇದರಿಂದ ಈ ಥರ ಮಾನಸಿಕ ಸಮಸ್ಯೆ, ಈ ಕಿರಿಕಿರಿಗೆಲ್ಲ ಯೋಗಾಭ್ಯಾಸ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಅದನ್ನು ಮಾಡ್ಬೋದು. ಅದ್ರ ಜೊತೆಗೆ ಇದನ್ನು ನಾವು ಆಯುರ್ವೇದಿಕ ಔಷಧಿಗಳನ್ನ ಕೆಲವನ್ನ ನಾವು ದೇಹಕ್ಕೆ ಸ್ವೀಕರಿಸಬೇಕು. ಯಾಕೆಂದರೆ ಇದನ್ನು ಸ್ವೀಕರಿಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಆ ವ್ಯತ್ಯಾಸ ಒಳ್ಳೆ ರೀತಿಲಿ ಆಗುತ್ತೆ. ಆಗ ನಮಗೆ ಮನಸ್ಸು ನಿಯಂತ್ರಣದಲ್ಲಿರುತ್ತೆ. ಮತ್ತು ರಕ್ತದೊತ್ತಡ ಈ ಥರ ನಾನು ಹೇಳಿದ್ನಲ್ಲ, ಆರೋಗ್ಯದ ಸಮಸ್ಯೆಗಳು ಕೂಡ ನಿಯಂತ್ರಣದಲ್ಲಿ ನಾವು ಇಟ್ಕೋಬೋದು. ಎಲ್ಲ ಕೆಲವೊಂದು ಕಾಯಿಲೆಗಳಿಗೆ, ರೋಗಗಳಿಗೆ ನಮ್ಮ ಕೈಯಲ್ಲೇ ಮನೆಮದ್ದುಗಳು ಇರುತ್ತವೆ. ನಾವು ಕೈಯಲ್ಲೇ ಮಾಡ್ಕೋಬೋದಂತಹ ಔಷಧಿಯ ಗುಣಗಳು, ಔಷಧಿಯ ಗಿಡಮೂಲಿಕೆಗಳು, ಎಲ್ಲ ಥರ ನಾವು ವಿಚಾರಗಳನ್ನ ನಾವು ಮಾಡ್ಕೋಬೋದು. ನಾವು ಏನಂದರೆ ನಮ್ಗೆ ಇದನ್ನು ಗೊತ್ತಿರಬೇಕು. ಇದನ್ನು ತಿಳ್ಕೊಂಡು ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಮನೆ ಹತ್ರ ಏನೋ ಬೆಳೆದಿದೆ ಬಿಡು ಅಂತ ನೆಗ್ಲೆಕ್ಟ್ ಮಾಡಬೇಡ್ದು. ನೀವು ಇದನ್ನು ಉಪಯೋಗಿಸಿ. ಮತ್ತು ಇನ್ನೊಂದು ಏನಂದರೆ, ಇದು ನೀರನ್ನು, ಈ ಸದಾಪುಷ್ಪದ ಎಲೆಗಳ ನೀರನ್ನು ಕುದಿಸಿ ಕುಡಿಯೋದ್ರಿಂದ ನಮಗೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ. ಅಂಥವರು ಕೂಡ ಈ ಸರಿಯಾದ ಸಮಯಕ್ಕೆ ಋತುಚಕ್ರ ಆಗ್ತಾ ಇರಲ್ಲ. ಅಂಥ ಹೆಣ್ಮಕ್ಳು ಕೂಡ ಈ ಪುಷ್ಪದ ಎಲೆಗಳ ಕುದಿಸಿ ನೀರು ಕುಡಿಯೋದ್ರಿಂದ ಆ ಸಮಸ್ಯೆ ಕೂಡ ಸರಿ ಹೋಗುತ್ತೆ ಅಂತ ನಾನು ನಿಮಗೆ ಇದ್ರ ಮಾಹಿತಿ ಕೂಡ ಹೇಳ್ತಾ ಇದ್ದೀನಿ. ಅದನ್ನು ಹೇಳಿದ್ನಲ್ಲ, ಫೇಸ್ಗೂ ಕೂಡ ನಾವು ಅಪ್ಲೈ ಮಾಡ್ಬೋದು. ಸೌಂದರ್ಯವರ್ಧಕ ಕೂಡ ಹೌದು. ಈ ಎಲೆಯಲ್ಲಿ ಈ ಎಲೆಗಳ ಹೂಗಳನ್ನು ಬಿಡಿಸಿ ಅದನ್ನು ರಸ ತೆಗೆದು, ನಾನು ಹೇಳಿದ್ನಲ್ಲ, ಗುಲಾಬಿ ಹೂವಿನ ರಸದ ಜೊತೆ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನು ಲೈಟ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಒಂಥರ ಮಾಯ್ಶ್ಚರ್, ತೇವಾಂಶದಿಂದ ಕೂಡಿರುತ್ತೆ ಚರ್ಮ, ಕಾಂತಿಯುತವಾಗೂ ಕಾಣುತ್ತೆ. ನೀವು ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಅಂದ್ಕೊಂಡು ದಯವಿಟ್ಟು ಲೈಕ್ ಮಾಡಿ. ಮತ್ತು ಎಲ್ರಿಗೂ ಈ ಮಾಹಿತಿ ತಿಳ್ಕೊಳ್ಳಿ, ಎಲ್ಲರೂ ಈ ಮನೆಮದ್ದನ್ನು ಮಾಡ್ಕೊಳ್ಳಿ ಅಂತ ಈ ಮಾಹಿತಿನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you so much. ಮತ್ತೆ ನಿಮ್ಮ ಮತ್ತೊಂದಷ್ಟು ವಿಚಾರಗಳೊಂದಿಗೆ ನಾನು ಮತ್ತೆ ನಿಮ್ಮ ಜೊತೆ ಮಾತಾಡ್ತೀನಿ, ನಿಮ್ಮ ಹತ್ರ ಹಂಚ್ಕೋತೀನಿ. ಇನ್ನಷ್ಟು ಮಾಹಿತಿಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ಎಲ್ಲರಿಗೂ ಗೊತ್ತಾಗಬೇಕು ಇದೆಲ್ಲ ಮಾಹಿತಿಗಳು. ನೆಗ್ಲೆಕ್ಟ್ ಮಾಡೋದು ಬೇಡ. ಇದರಿಂದ ಎಲ್ಲದರಲ್ಲೂ ಉಪಯೋಗ ಇದೆ. ಎಲ್ಲರೂ ತಿಳ್ಕೊಳ್ಳಿ, ಎಲ್ಲರೂ ಈ ಮಾಹಿತಿಯಿಂದ ಮಾಹಿತಿ ತಿಳ್ಕೊಂಡು ಎಲ್ಲರೂ ಮನೆ ಮದ್ದನ್ನು ಮಾಡಲಿ ಅಂತ ನಾನು ಕೇಳ್ಕೊತೀನಿ. Thank you so much and please channel like ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.